ನಮಸ್ಕಾರ ರೀ ಎಲ್ಲರಿಗೂ.
ಇವತ್ತಿನ ವ್ಲಾಗ್ ಎಲ್ಲ ನಾವು ಮಾಡೋದು ನಮ್ಮ ಕಡೆ ಐತಿ. ಬರ್ರಿ.
ಸಂಜೆಗೆ ನಾಲ್ಕು ಗಂಟೆಗೆ ರೆಡಿಯಾಗಿ ಬ್ಯಾಗ್ ಪ್ಯಾಕ್ ತಗೊಂಡ ಶ್ರುತಿ ಪನ್ನು ಟಾಟಾ ಬಾಯ್ ಬಾಯ್ ಅಂತ ಹೇಳ್ಬಿಟ್ಟು ಕ್ಯಾಬ್ನಾಗ ಕುತ್ಕೊಂಡ ಸಣ್ಣ ಹಿಂಗೆ ಹೊಂಟು ನೋಡ್ರಿ. ಸಾಂಗ್ಲಿಗೆ ಹೋದು, ಕೊಲ್ಲಾಪುರ ಹೋದು, ಸಾತಾರ ಬಂತು. ನೆಕ್ಸ್ಟ್ ಹಂಗೋ ಹಿಂಗೋ ಮಾಡಿ ಸನ್ಸೆಟ್ ನೋಡ್ಕೊಂತ ಪುನಾದಾಗ ಹೋಗಿ ಬಂದು ರೀ. ಅಲ್ಲಿಂದ ಹೋಟೆಲ್ ಚೆಕ್ ಇನ್ ಮಾಡ್ಕೊಂಡ ಒಂದ್ ದಿವ್ಸ ರೆಸ್ಟ್ ಮಾಡಿ ಹರಾಗಿ ಎರಡ ತಾಸ್ನಾಗ ಎದ್ದಿನ.
ಸದ್ಯಕ್ಕೆ ಸೊ ಈಗ ಓದ್ಬಿಟ್ಟಕೊಂಡು ರೆಡಿ ಆಗ್ಯಾನು.
ನೆಕ್ಸ್ಟ್ ಅಲ್ಲಿಂದ ಮತ್ತೆ ಬ್ಯಾಗ್ ತಗೊಂಡ ಚೆಕ್ಔಟ್ ಮಾಡ್ಕೊಂಡ ನಮ್ಮ ಫ್ರೆಂಡ್ ಬಂದಿದ್ದ, ಅವ್ನ ಕ್ಯಾಬ್ನಾಗ ಹತ್ಕೊಂಡ ಡೈರೆಕ್ಟ್ಲಿ ಏರ್ಪೋರ್ಟ್ದಾಗ ಹೋದ್ರಿ.
ಸೊ ಬ್ಯಾಗ್ ಎಲ್ಲ ನನ್ನ ಫ್ರೆಂಡ್ ಕಾರ್ದಾಗ ಇಟ್ಟ.
ನೆಕ್ಸ್ಟ್ ಅಲ್ಲಿಂದ ಚೆಕ್ ಇನ್ ಮಾಡ್ಕೊಂಡ ನಮ್ಮ ಫ್ಲೈಟ್ ನಾಗ ಹತ್ತಿ ನಮ್ಮ ಸೀಟ್ ವಿಂಡೋ ವ್ಯೂ ಹಿಂಗಿತ್ತು ನೋಡ್ರಿ. ಅಷ್ಟ್ರಾಗ ಬ್ರೇಕ್ಫಾಸ್ಟ್ ಕೊಟ್ರಿ, ಸ್ಯಾಂಡ್ವಿಚ್, ಕೇಕ್, ಬರ್ಗರ್ ಅಂತ ಹೇಳ್ಬಿಟ್ಟು ಎಲ್ಲಾ ತಿಂದ್ಕೊಂಡ ಕಾಫಿ ಕುಡ್ಕೋತ ಹೊರಗಿನ ವ್ಯೂ ನೋಡ್ಕೊಂತ ಈ ಕಡೆ ನೋಡಿ ಈ ಕಡೆ ನೋಡುತ್ತಾಗ ದೆಲ್ಯಾಗ ಬಂದ್ ಇಳ್ದಿದ್ದು. ನೆಕ್ಸ್ಟ್ ಅಲ್ಲಿಂದ ಕ್ಯಾಬ್ ನಾಗ ಕುತ್ಕೊಂಡ ಹೋಟೆಲ್ದಾಗ ಬಂದ ಇವೆಂಟ್ ಮೀಡಿಯಾ ಇನ್ವಿಟೇಷನ್ ಎಲ್ಲ ತಗೊಂಡು ಇವೆಂಟ್ ಎಲ್ಲ ಮುಗಿಸ್ಕೊಂಡ್ರಿ. ಪ್ರೈಸಿಂಗ್ ಕೂಡ ಬಂತು, ಫೋಟೋ ಶೂಟ್ ಎಲ್ಲ ಮುಗಿಸ್ಕೊಂಡು ಮೊಬೈಲ್ಸ್ ಗಳು ಚೆಕ್ ಮಾಡಿ, ಸ್ಪೀಕರ್, ಪವರ್ ಬ್ಯಾಂಕ್ ಎಲ್ಲ ಮುಗಿಸ್ಕೊಂಡು ಕಾಫಿ, ಊಟ, ತಿಂಡಿ, ಹೋಟೆಲ್ ಎಲ್ಲ ಮುಗಿಸ್ಕೊಂಡ ಮತ್ತೆ ರಿಟರ್ನ್ ಏರ್ಪೋರ್ಟ್ ದಾಗ ಬಂದ ಮತ್ತೊಂದ್ ಕಪ್ ಕಾಫಿ ತಗೊಂಡ ಕುಡ್ಕೊಂಡ ಸುತ್ತಾಡ್ಕೊಂಡ ಮತ್ತ ನಾವು ಬಸ್ ನಾಗ ಹತ್ತಿ ಡೈರೆಕ್ಟ್ಲಿ ಫ್ಲೈಟ್ ನಾಗ ಹತ್ತಿದ್ರಿ. ಮತ್ತೆ ಕಿಟಕಿಯಾಗಿ ನೋಡಿ ಈ ಕಡೆ ನೋಡುತ್ತಕ ಅಂದ್ರ.
ಸೊ ಫೈನಲಿ ನಾ ಜಸ್ಟ್ ಬಂದು ಇವಾಗ ಪುನಾದಾಗ ಇಳ್ಕೊಂಡೇನು. ಡೈರೆಕ್ಟ್ಲಿ ನಮ್ಮ ಕ್ಯಾಬು ಬಂದು ನಿಂತ್ಕೊಂಡಿದ್ದೆ.
ನೆಕ್ಸ್ಟ್ ಅಲ್ಲಿಂದ ನಮ್ ದೋಸ್ತಗೆ ಬಾಯ್ ಅಂತ ಹೇಳ್ಬಿಟ್ಟು ಟ್ರಾವೆಲ್ ಕಂಟಿನ್ಯೂ ಮಾಡಿದ್ರಿ.
ಸದ್ಯ ಈಗ ಕರಡ್ ಪಾಸ್ ಆಗಿ ಮುಂದೆ ಬಂದೆವು. ಇನ್ನೊಂದು ಎರಡು ಎರಡೂವರೆ ತಾಸ್ನಾಗ ಡೈರೆಕ್ಟ್ಲಿ ನಾವು ಶಿರಗುಪ್ಪಿ ನಮ್ಮ ಊರಾಗ ಬಂದಿರ್ತೀವಿ. ಫ್ರೆಂಡ್ಸ್, ಜಸ್ಟ್ ಈಗ ನಾ ಮನಿಗೆ ಬಂದು ಮುಟ್ಟಿ ನೋಡ್ರಿ. ರಾತ್ರಿ ಮೂರು ಗಂಟೆ ಆಗೈತಿ.
ಮಧ್ಯಾಹ್ನ ಇಂತ್ರ ಮನಿಗೆ ಬಂದ ಕೂಡಲೇ ನಮ್ಮ ಚರಿ ಮೇಡಮ್ welcome ಮಾಡಕತ್ತಿಡ್ರಿ. ಜಿಗ್ದಾಡ್ ಜಿಗ್ದಾಡಿ ಉಮ್ ಉಮ್ ಮಾಡ್ಯಾಡ್ರಿ. ನಮ್ ಲಾಗ್ ಮುಗೀತ್ ನೋಡ್ರಿ ಇಲ್ಲಿ.